ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ D V G voice Kariyappa, ಸಾಮಾಜಿಕ ಜಾಲತಾಣ. ಇವತ್ತು ಈ ವಿಚಾರದ ಬಗ್ಗೆ ಕರ್ನಾಟಕದಲ್ಲಿರ್ತಕ್ಕಂಥ ಸೋಷಿಯಲ್ ಮೀಡಿಯಾ ಧ್ವನಿ ಎತ್ತಾ ಇದೆ. ಈ ವಿಡಿಯೋ ನೋಡಿದ ಮೇಲೂ ಸಹ ಸುಮಾರು ಜನಕ್ಕೆ ಕನ್ಫ್ಯೂಷನ್ ಇರ್ತಕ್ಕಂಥ ವಿಚಾರದಲ್ಲಿ ಕ್ಲಿಯಾರಿಟಿ ಸಿಗಬಹುದು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಹಾಗೆ ಸೌಜನ್ಯ ಕೇಸು ವಿಚಾರ ಆಗಿರ್ಬೋದು. ಏನು ಕೆಲವೊಂದು ಸಾವಿರಾರು, ನೂರಾರು, ಮುನ್ನೂರ ಅರವತ್ತೇಳು ಇವೆಲ್ಲ ಕ್ರಮ ಸಂಖ್ಯೆಗಳನ್ನು ಒಂದು ಪಕ್ಕದಲ್ಲಿಡೋಣ. ಯಾಕೆ ಅಂತ ಹೇಳಿದ್ರೆ ಅದರ ಸತ್ಯ ವಿಚಾರವನ್ನು ತಿಳಿಸ್ಲಿಕ್ಕೆ ಆ ಹಿಂದೆ ಕೆಲಸಕ್ಕಿದ್ದಂಥ, ಆ ಧರ್ಮಸ್ಥಳದಲ್ಲಿದ್ದಂಥ ವ್ಯಕ್ತಿ, ಈ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ವ್ಯಕ್ತಿ, ಕಾರ್ಯಗಳು ಅಂತ ಹೇಳಿದರೆ ವಾಲಂಟಿಯರಾಗಿ ಅವರೇ ಮಾಡಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ. ಯಾವ ಒಬ್ಬ ವ್ಯಕ್ತಿ ಧರ್ಮಸ್ಥಳಕ್ಕೆ ಬಂದು ಅವರ ಹತ್ತಿರ ಕೆಲಸಕ್ಕಿರ್ತಾನೋ ಆ ಕೆಲಸಕ್ಕಿದ್ದಂಥ ವ್ಯಕ್ತಿ ಮಾಡಿರ್ತಕ್ಕಂಥ ಕೆಲಸಗಳನ್ನು ಈಗಾಗಲೇ ಕೋರ್ಟಲ್ಲಿ ಜಡ್ಜ್ ಮುಂದೆ ತಿಳಿಸಿದ್ದಾರೆ. ನಾನಿಲ್ಲಿ ಹೇಳಕೊರಟಿರೋ ವಿಚಾರ ಇಷ್ಟೇನೆ. ಇದು ಇವತ್ತಿನ ವಿಚಾರವಲ್ಲ, ಅಥವಾ ಈ ಎರಡು ವರ್ಷ, ಮೂರು ವರ್ಷ, ಐದು ವರ್ಷ, ಹತ್ತು ವರ್ಷದ ವಿಚಾರವಲ್ಲ. ಸಾವಿರದ ಒಂಬೈನೂರ ಎಂಬತ್ತಾರು ಎಂಬತ್ಮೂರನೇ ಇಸ್ವಿಯಿಂದ ಹಿಡಿದು ಇಲ್ಲಿಯವರೆಗೂ ಎಷ್ಟು ಜನ ಸತ್ತಿದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನನಗೆ ಎಷ್ಟು ತಿಳಿದಿದೆಯೋ ಅಷ್ಟರ ಮಟ್ಟಿಗೆ ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಕೆಲವೊಬ್ರು ಏನು ಹೇಳ್ತಾರೆ, ಸಾವಿರಾರು ಜನ ಅಂತ ಹೇಳ್ತಾರೆ. ಇನ್ನು ಕೆಲವೊಬ್ರು ಏನು ಹೇಳ್ತಾರೆ, ನೂರಾರು ಜನ ಅಂತ ಹೇಳ್ತಾರೆ. ಭೀಮಾ, ಯಾರೀ ಭೀಮಾ ಅಂತ ಹೇಳಿದ್ರೆ ಆ ಒಂದು ಕೇಸಿಗೆ ಸಂಬಂಧಪಟ್ಟಾಗೆ ನಾನು ಮಾತಾಡಲ್ಲ. ಯಾಕೆಂದರೆ ಸೌಜನ್ಯ ಜಸ್ಟಿಸ್ ಅಂತ ಏನು ಕಾರ್ಯಕ್ರಮ ನಡೀತಾ ಇದೆ, ಅದಕ್ಕೆ ನಮ್ಮ ಒಂದು ಚಾನಲ್ ವತಿಯಿಂದಲೂ ಸಹ ಸಪೋರ್ಟ್ ಇದೆ. ಯಾಕೆ ಅಂತ ಹೇಳಿದರೆ ಎಲ್ಲರ ಮನೆ ಮಕ್ಕಳು ಸಹ ಮಕ್ಕಳೇನೆ, ಬೇರೆಯವ್ರ ಮಕ್ಕಳು ಬೇರೆಯವರು ಬೇರೆಯವ್ರ ಥರ ಅಂತ ಹೇಳಿದರೆ ಈ ಒಂದು ಸಮಾಜದಲ್ಲಿ ಯಾರಿಗೂ ನ್ಯಾಯ ಕೊಡಿಸ್ಲಿಕ್ಕಾಗಲ್ಲ. ಇವತ್ತು ಒಬ್ಬ ಸೌಜನ್ಯ ಪ್ರತಿಯೊಬ್ಬರ ಮನೆ ಮಗಳಾಗಿದ್ದಾಳೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ ಅವಳ ಸಾಯಿಸಿರ್ತಕ್ಕಂಥ ರೀತಿ.
ಆ ರೀತಿಯೇ ವಿಚಿತ್ರವಾಗಿದೆ. ಆ ರೀತಿಯಲ್ಲಿ ಸಾಯಿಸಿರ್ತಕ್ಕಂಥ ವ್ಯಕ್ತಿಗಳನ್ನು ಗಲ್ಲಿಗೇರಿಸ್ತಾರೋ, ಸೇಫ್ಟಿಯಾಗಿ ಮನೆಯಲ್ಲೇ ಇಟ್ಟು ಬೆಡ್ಶೀಟ್ ಹೊಚ್ಚಿ ಮಂಗಿಸ್ತಾರೋ, ಈಗಿನ ಸರ್ಕಾರಕ್ಕೆ ಬಿಟ್ಬಿಡೋಣ. ಯಾಕೆಂದರೆ ಕರ್ನಾಟಕ ಸರ್ಕಾರದಲ್ಲಿ ಆಗಲಿಲ್ಲ, ಕರ್ನಾಟಕ ಸರ್ಕಾರದವ್ರು ಏನೂ ಕ್ರಮ ಕೈಗೊಳ್ಳಲಿಲ್ಲ, ಕರ್ನಾಟಕ ಸರ್ಕಾರದವ್ರು ಏನೂ ಮಾಡಲಿಲ್ಲ ಅಂತ ಹೇಳಿ ಕೇರಳ ಸರ್ಕಾರಕ್ಕೆ ಹೋದರು. ಅಲ್ಲಿಂದ ಈ ಕೇಸು ಸ್ಟ್ರಾಂಗ್ ಆಯಿತು. ಈಗ ನಮ್ಮ ರಾಜ್ಯದ ಗೃಹ ಗೃಹ ಮುಖ್ಯಮಂತ್ರಿ ಗೃಹ ಮಂತ್ರಿ ಪರಮೇಶ್ವರ್ ಅವರು ಎಸ್ ಐ ಟಿ ತನಿಖೆ ಮಾಡಿದ್ದಾರೆ. ಎಸ್ ಐ ಟಿ ತನಿಖೆ ಮಾಡಿದ್ದು ಬಹಳ ಅದ್ಭುತವಾದ ಕೆಲಸ ಕೈ ಹಾಕಿದ್ದೀರಾ. ಆದರೆ ಎಸ್ ಐ ಟಿ ತನಿಖೆಗೂ ರಾಜಕಾರಣಿಗಳಿಗೂ ಅವಿನಾಭಾವ ಸಂಬಂಧವಿದೆ. ಯಾವ ರೀತಿ ಇದೆ ಅಂತ ಹೇಳಿದರೆ, ಎಸ್ ಐ ಟಿ ತನಿಖೆ ಮಾಡಿದ್ದನ್ನು ಮತ್ತು ಇದೇ ಸಿ ಎಮ್ಮು, ಇದೇ ಉಪಮುಖ್ಯಮಂತ್ರಿ, ಇದೇ ಗೃಹ ಮಂತ್ರಿ ಅಲ್ವಾ? ಅದಕ್ಕೆ ನಾವು ಹೇಳೋದೇನು, ಎಸ್ ಐ ಟಿ ತನಿಖೆಗೂ ನಮ್ಮಲ್ಲಿ ಅಂದರೆ ನಮ್ಮ ರಾಜ್ಯದಲ್ಲಿ ಎಂತೆಂಥ ನ್ಯಾಯಾಧೀಶರುಗಳಿದ್ದಾರೆ ರಿಟೈರ್ಡ್. ನೋಡಿ, ನಾನು ಮೆನ್ಷನ್ ಮೇಲೆ ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ, ರಿಟೈರ್ಡ್ ಜಡ್ಜ್ಗಳನ್ನು ಇಟ್ಕೊಂಡು ಅವ್ರದ್ದೊಂದು ತಂಡ ರೆಡಿ ಮಾಡಿ. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ಸರ್ಕಾರದ ಮೇಲೆ ಜನರಿಗೆ ನಂಬಿಕೆನೇ ಹೋಗ್ಬಿಟ್ಟಿದೆ. ಆ ನಂಬಿಕೆ ಉಳಿಸ್ಕೋಬೇಕು ಅಂತ ಹೇಳಿದರೆ ಈ ರಿಟೈರ್ಡ್ ಜಡ್ಜ್ಗಳಾಗಿರ್ತಕ್ಕಂಥ ನಾಗಮೋಹನ್ ದಾಸ್ ಅವರಾಗಿರ್ಬೋದು, ಸಂತೋಷ್ ಹೆಗಡೆ ಅವರಾಗಿರ್ಬೋದು, ಇನ್ನೂ ಸುಮಾರು ಜನ ಕರ್ನಾಟಕದಲ್ಲಿ, ಯಾಕೆಂದರೆ ಲೋಕಾಯುಕ್ತದಲ್ಲೇ ಪ್ರಥಮ ಬಾರಿಗೆ ಲೋಕಾಯುಕ್ತ ಕರ್ನಾಟಕದಲ್ಲಿ ಇದೆ ಅನ್ನೋದಕ್ಕೆ ಮೂಲ ಕಾರಣವೇ ಈ ಸಂತೋಷ್ ಹೆಗಡೆಯವರು. ಇವತ್ತು ಅವರು ಈಗಲೂ ಸಹ ಸಮಾಜಕ್ಕೋಸ್ಕರ ಹಗಲಿರುಳು ದುಡಿತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ನಾಗಮೋಹನ್ ದಾಸ್ ಅವರು ಎನಿಮನ್, ಬಟ್ ಪ್ರಾಮಾಣಿಕ ಸೇವೆಯಲ್ಲಿಯೇ ಪ್ರಾಮಾಣಿಕರು. ಇಂಥವರ ನೇತೃತ್ವದಲ್ಲಿ ಎಸ್ ಐ ಟಿ ತನಿಖೆ ಆಗಬೇಕು. ಆವಾಗ ಈ ನೊಂದಿರ್ತಕ್ಕಂಥ ಕುಟುಂಬಗಳಿಗೆ, ಈ ಸತ್ತು ಹೋಗಿರ್ತಕ್ಕಂಥ ಅವರಿಗೆ ಆ ಥರ ಹೇಳ್ಬಾರ್ದು. ಯಾಕೆ ಅಂತ ಹೇಳಿದ್ರೆ ಇದು ಮೋಸದ ಸಾವು, ಅನ್ಯಾಯದ ಸಾವು, ದುರ್ಮರಣ. ಯಾರ್ಯಾರ್ದೋ ಎಷ್ಟು ಕ್ಲಿಯರಾಗಿ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈಗ ಆಯಿತು, ಸಮೀರ್ ಅವರು ಮುಸ್ಲಿಮ್ಸ್, ಪುಟ್ಟಣ್ಣನವರು, ಅದಕ್ಕಿಂತ ಮುಂಚೆ ಧ್ವನಿ ಎತ್ತಿದ್ರಲ್ಲ ತಿಮ್ಮಾರೆಡ್ಡಿ ಅವರು. ಇಲ್ಲಿ ಯಾವ ಕ್ಯಾಸ್ಟ್ನವರು ಈ ಪ್ರಕರಣವನ್ನು ಜಾಸ್ತಿ ಮಾಡಿದ್ರು ಅನ್ನೋದು ಮುಖ್ಯ ಅಲ್ಲ, ಯಾರ್ದು ಸತ್ಯ ಇದೆ, ಯಾರ್ದು ಸತ್ಯದ ಹಾದಿಯಲ್ಲಿದೆ, ಯಾರು ಸತ್ಯಕ್ಕೋಸ್ಕರ ಹೊಡೆದಾಡ್ತಾ ಇದ್ದಾರೆ. ಸತ್ಯ ಆಗಿನ ಸಮಯಕ್ಕೆ ಸೋಲಬಹುದು, ಸಾಯೋದಿಲ್ಲ. ಯಾರಾದರೂ ಹೇಳಿದರೆ ಏ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇವತ್ತಿನವರೆಗೂ ಇವತ್ತಿನವರೆಗೂ ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬರೂ ಸಹ ಧರ್ಮಸ್ಥಳದ ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿಕೆಗಳನ್ನು ಯಾವ ಸಾಮಾಜಿಕ ಜಾಲತಾಣದಲ್ಲೂ ಕೊಟ್ಟಿಲ್ಲ. ಅದನ್ನ ಬೇರೆಯವರು ಅಂದರೆ ಅವ್ರ ಫ್ಯಾನ್ಸ್ಗಳಾಗಿರ್ಬೋದು, ಈಗಾಗಲೇ ಅವ್ರ ಹೆಸರು ಹೇಳ್ಬಾರ್ದು ಹೇಳ್ಬಾರ್ದು. ಈಗ ಊರಲ್ಲಿ ಒಬ್ಬ ಗೌಡ ಇರ್ತಾನಂತೆ, ಇನ್ನುಳಿದವರು ಎಲ್ಲ ಗೌಡನ್ ಮಾತು ಕೇಳಬೇಕು. ಗೌಡ ಗೊತ್ತಿಲ್ದಂಗೆ ಏನಾದರೂ ನಡೆಯುತ್ತಾ? ಇದು ಕರ್ನಾಟಕದ ಹಣೆಬರ. ಇದೇ ಏನಾದರೂ ಬೇರೆ ಕಂಟ್ರಿಯಲ್ಲಾಗಿದ್ದರೆ ಇಷ್ಟೊತ್ತಿಗೆ ಆಯಿತು. ನಮ್ಮ ರಾಜ್ಯದ ಹಣೆಬರ ನಾವೇ ಬರ್ಕೋಬೇಕು ಅಂತ ಹೇಳಿದರೆ ರಾಜಕೀಯ ಆಳ್ವಿಕೆ ಮಾಡುವಂಥ ವ್ಯಕ್ತಿಗಳನ್ನು ಆಯ್ಕೆ ಮಾಡುವಂಥ ಸಮಯವನ್ನು ಕೊಟ್ಟಾಗ ಅಂಥ ರಾಜಕಾರಣಿಯನ್ನು ನೀವೆಲ್ಲರೂ ಆಯ್ಕೆ ಮಾಡ್ಕೋಬೇಕು. ಯಾಕೆ ಅಂತ ಹೇಳಿದರೆ ಸರ್ಕಾರ ಇರೋದು ಸಾರ್ವಜನಿಕರನ್ನ, ಸಾರ್ವಜನಿಕರ ಯೋಗಕ್ಷೇಮವನ್ನ, ಸಾರ್ವಜನಿಕರ ಕುಂದು ಕೊರತೆಗಳನ್ನ ಬಗೆಹರಿಸ್ಲಿಕ್ಕೆ. ಇಲ್ಲಿ ಏನ್ ನಡೀತಾ ಇದೆ? ರಾಜಕಾರಣಿಗಳು ರಾಜಕಾರಣಿಗಳಿಂದ ರಾಜಕಾರಣಿಗಳಿಗಾಗಿ ರಾಜಕೀಯ. ಪ್ರಜಾಪ್ರಭುತ್ವದಲ್ಲಿ ಇದೆಯಲ್ಲ, ಇದೇನಾ? ಸತ್ಯ ಕೇಳೋಕ್ ಹೋದ್ರೆ ಅವನ ಮೇಲೆ ಎಫ್ ಐ ಆರ್, ಸ್ಥಳದಲ್ಲಿ ಇಲ್ಲ ಅಂತ ಹೇಳಿದ್ರು ಎಫ್ ಐ ಆರ್. ಈ ಕೆಲವರು ಸಿಕ್ಕಾಪಟ್ಟೆ ಹೆಸರು ಮಾಡಿರ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಉದಾಹರಣೆಗೆ ಈ ಸುಲೇಬೇಲಿ, ಪುನೀತ್ ಕೆರೆಹಳ್ಳಿ. ಇಲ್ಲಿ ನೀವು ಹಿಂದೂಗಳಪ್ಪ, ಆಯ್ತು ಒಪ್ಕೊಂತೀನಿ, ರಾಷ್ಟ್ರಭಕ್ತರು ಒಪ್ಕೊಂತೀನಿ. ಪವರ್ ಟಿವಿ ರಾಕೇಶ್ ಒಬ್ಬ ಮಾಧ್ಯಮದ ಎಂ ಡಿ, ಏನ್ ಮಾತಾಡ್ತಾ ಇದ್ದೀರಾ ನೀವು? ಸಮೀರ್ ಅವ್ರ ತಾಯಿಗೆ ಏಕವಚನದಲ್ಲಿ ನಿಂದಿಸ್ತಾ ಇದ್ದೀರಾ. ನೀವೆಲ್ಲ ಸಮಾಜಕ್ಕೆ ಬೇಕಾದವ್ರಿ. ಸಮಾಜ ಅಂತ ಹೇಳಿದ್ರೆ ಈಗಾಗಲೇ ರಾಜಕಾರಣಿಗಳು ಒಂದೊಂದು ಮೀಡಿಯಾನ ಖರೀದಿ ಮಾಡಿದ್ದಾರೆ ಅಂತ ಜನ ಮಾತಾಡ್ತಾರೆ. ನಿಮ್ಮನ್ನು ಯಾರು ಖರೀದಿ ಮಾಡಿದ್ದಾರೆ ಅಂತ ಜನ ಕೇಳ್ತಾರೆ. ಆ ಕೇಳೋ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ರೆಡಿಯಾಗಿ. ಇವತ್ತು ಸಮೀರ್ ಅವರು ದೇವಸ್ಥಾನದ ಬಗ್ಗೆ ಆಯಿತು, ದೇವರ ಬಗ್ಗೆ ಆಯಿತು, ಧರ್ಮಸ್ಥಳದ ಬಗ್ಗೆ ಆಯಿತು, ಯಾವುದೇ ಕಾರಣಕ್ಕೂ ತಪ್ಪು ಮಾತಾಡಿಲ್ಲ. ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ವಿಚಾರದ ಬಗ್ಗೆ ತನಿಖೆ ಆಗಬೇಕು. ಆ ತನಿಖೆಯನ್ನ ಮಾಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಕೆಲಸ. ಅಲ್ಲೇನು ವಾಚ್ಮ್ಯಾನ್ಗಳಿದ್ರ? ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಲಿಲ್ವಾ ಧರ್ಮಸ್ಥಳದಲ್ಲಿ? ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಅದೇ ಧರ್ಮಸ್ಥಳದಲ್ಲಿ ನೇತ್ರಾವತಿಯ ನದಿ ಮೇಲೆ ಇಬ್ರು ಕರ್ಕೊಂಡೋಗಿ ಒಂದು ಹುಡುಗಿನ ಅಮಾನುಷ್ಯವಾಗಿ ಕೊಲೆ ಮಾಡಿರ್ತಕ್ಕಂಥ ದಾಖಲೆ ಸಮೇತ ವಿಧಾನಸೌಧದಲ್ಲಿ ಇಂದಿಗೂ ಚರ್ಚೆಯಲ್ಲಿದೆ. ಅದ್ರ ಬಗ್ಗೆ ಸಹ ಯಾರು ಧ್ವನಿ ಎತ್ತುತ್ತಾ ಇಲ್ಲ. ಸಾವಿರದ ಒಂಬೈನೂರ ಎಂಬತ್ಮೂರು, ಇಲ್ಲಿ ನಲವತ್ಮೂರು ವರ್ಷಗಳ ಕೆಳಗಿನ ಕೇಸು ಇವತ್ತಿಗೂ ಬಗೆಹರಿದಿಲ್ಲ ಅಂತ ಹೇಳಿದ್ರೆ ನಮ್ಮಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಏನ್ ಮಾಡಬೇಕು? ಏನ್ ಮಾಡ್ಬೇಕಾಗಿತ್ತು? ಅವ್ನು ಸಾಯೋವರೆಗೂ ಇದೇ ಕೇಸಲ್ಲಿ ಹೆಂಗೆ ತೊಳ್ಕೊಂತ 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 ಹೋಗ್ತಾ ಇದ್ದಾನೆ. ತಂಗಿದ್ಮೇಲೆ ಮತ್ತೆ ಅದಕ್ಕೆ ಬೇಕು ನಮಗೆ ನ್ಯಾಯಾಂಗ? ಅಲ್ಲ ರೀ, ಒಂದು ಕೇಸಿಗೆ ನಲ್ವತ್ಮೂರು ನಲ್ವತ್ನಾಲ್ಕು ವರ್ಷ ಆದ್ರೂ ಒಂದು ಕೇಸ್ ಬಗೆಹರ್ಸಕ್ ಆಗೋದಿಲ್ಲ ಅಂತ ಹೇಳಿದ್ರೆ ಮತ್ತೆ ಈ ಕೇಸ್ ಯಾಕೆ ಬಿದ್ದೋಯ್ತು? ಇವತ್ತಿಗೂ ಕೇಸ್ ನಡೀತಾ ಇದೆ ವಿಧಾನಸೌಧದಲ್ಲಿ ಆ ಒಂದು ವಿಚಾರವಾಗಿ. ಹಣದ ಮುಂದೆ ಯಾವ ದಾಹನೂ ಇಲ್ಲ. ರಾಜಕಾರಣಿಗಳು ಹಣ ಹಾಕೊಂಡು ಬಂದ್ಬಿಡ್ತಾರೆ, ಸರ್ಕಾರಿ ಅಧಿಕಾರಿಗಳು ಲಂಚ ಕೊಟ್ಟು ಬಂದ್ಬಿಡ್ತಾರೆ. ಇನ್ನು ಜನಸಾಮಾನ್ಯರನ್ನ ಕಾಪಾಡೋರು ಯಾರು? ಜಾಸ್ತಿ ಮಾತಾಡಿದ್ರೆ ಅವನ ಮೇಲೆ ಒಂದು ಎಫ್ ಐ ಆರ್ ಹಾಕ್ರಿ, ಅವನ ಮೇಲೆ ಒಂದು ಸೊಮೋಟೋ ಕೇಸ್ ಹಾಕ್ರಿ. ಯಾರು ಯಾವಾಗ ಏನು ಮಾಡಬೇಕು ಎಲ್ಲ ಆದೇಶದ ಪ್ರಕಾರವಾಗಿರುತ್ತೆ. ನಾವು ಸಂಘಟನೆಯವ್ರ ಸ್ವಾಮಿ, ನಮಗೆ ಮಾತಾಡೋದಕ್ಕೆ ಹಕ್ಕಿದೆ. ನಾವು ಸಾಮಾಜಿಕ ಜಾಲತಾಣದವ್ರ ಸ್ವಾಮಿ, ನಾವು ಮಾತಾಡೋಕೆ ಹಕ್ಕಿದೆ. ಪ್ರಜಾಪ್ರಭುತ್ವದಲ್ಲಿ ಮಾತಾಡೋ ಅಧಿಕಾರ ಇದೆ. ಹಾಗಂತ ಬಾಯಿ ಸಿಕ್ಕಿದ್ದು ನಾವು ಮಾತಾಡ್ತಾ ಇಲ್ಲ. ಅವ್ರು ಕೇಳ್ತಾ ಇರೋ ಪ್ರಶ್ನೆ ಏನಿದೆ, ಸೌಜನ್ಯಗಳಲ್ಲಿ ನ್ಯಾಯ ಸಿಗಬೇಕು. ಅಲ್ಲಿ ನಡೆದಿರ್ತಕ್ಕಂಥ ಕೊಲೆ ಕೇಸ್ಗಳು, ಅವ್ರೇನು ಭೀಮವರು ಮುನ್ನೂರ ಅರವತ್ತೇಳು ಭೀಮ ಕೊಟ್ಟಿರ್ತಕ್ಕಂಥ ಸಂಖ್ಯೆ ಮುನ್ನೂರ ಅರವತ್ತೇಳು, ಅಷ್ಟು ನನಗೆ ಗೊತ್ತು ಅಂತ ಹೇಳಿದ್ಮೇಲೆ ಇಲ್ಲಿಯವರೆಗೂ ಅವ್ರು ಕರ್ಕೊಂಡು ಹೋಗಿ ಅವ್ರು ಮಾಜರ್, ಯಾವುದೇ ಒಬ್ಬ ಸಣ್ಣ ವ್ಯಕ್ತಿ ತಗೊಂಡ್ರೆ ಅವ್ನು ಮಾಜರ್ ಮಾಡಿ ಇಮಿಡಿಯೇಟ್ಲಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತೀರಾ? ಆಯಿತು. ಈ ರಾಜಕೀಯದಲ್ಲಿ ಏನಿದೆ, ಯಾರಾದರೂ ತಪ್ಪು ಮಾಡಿದ ತಕ್ಷಣ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡು ಅಂತ ಹೇಳ್ತೀರಲ್ಲ, ಅವ್ರನ್ನೇ ಕೇಳ್ತಾ ಇಲ್ಲ ಸ್ವಾಮಿ.
ಶ್ರೀಮಾನ್ ಶ್ರೀ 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 ಸಿದ್ದರಾಮಯ್ಯನವರೇ, ರಾಜ್ಯದ ಮುಖ್ಯಮಂತ್ರಿಗಳು ನೀವು, ಇಲ್ಲಿ ಒಂದು ಕ್ಲಿಯರಿಟಿ ಬೇಕಾಗಿರೋದೇನು ಅಂತ ಹೇಳಿದ್ರೆ, ನೀವು ಸತ್ಯದ ಪರ ಇದ್ದೀರಾ ಅಥವಾ ಸತ್ಯ ದರ್ಶನ ತೋರಿಸ್ತೀನಿ ಅಂತ ದೇವರ ತರ ಹೋಗಿ ಕಾಲಿಗೆ ಬಿದ್ದು ಪಾದ ಪೂಜೆ ಮಾಡ್ತೀರಲ್ಲ, ಅವ್ರ ಅವ್ರ ಪರ ಇದ್ದೀರಾ? ಇಲ್ಲಿ ಸತ್ಯ ಗೆಲ್ಲಬೇಕಷ್ಟೇ. ಇಲ್ಲಿ ಎಲ್ಲರೂ ಕೇಳ್ತಾ ಇರೋದು ಸತ್ಯ. ಆಯ್ತು, ಸಾವಿರ ಬೇಡ, ನೂರು ಬೇಡ, ಐನೂರು ಬೇಡ, ಮುನ್ನೂರ ಅರವತ್ತೇಳು ಅಂತ ಅವ್ರೊಬ್ಬರೇ ಹೇಳ್ತಾ ಇದ್ದಾರಲ್ಲ, ಆ ಮುನ್ನೂರ ಅರವತ್ತೇಳು ಅವ್ನ ಜಾಗ ತೋರಿಸ್ಲಿಕ್ಕೆ ಸಿದ್ಧವಾಗಿದ್ರು ನೀವು ಆ ಪ್ಲೇಸ್ಗೆ ಯಾಕೆ ಕರ್ಕೊಂಡು ಹೋಗ್ತಾ ಇಲ್ಲ? ಭಯ. ಆಯ್ತು, ಬೆಳಗ್ಗೆನಿಂದ ಬಿಡಿ, ರಾತ್ರಿ ಹನ್ನೆರಡು ಗಂಟೆ ಮೇಲೆ ದೇವಮಾನವ ಅನ್ಸ್ಕೊಂಡಿರ್ತಕ್ಕಂಥ ವ್ಯಕ್ತಿ ನೋಡಿ, ದೇವಮಾನವ ರಾತ್ರಿ ಹನ್ನೆರಡು ಗಂಟೆ ಮೇಲೆ ಹೋಗ್ತಾರೆ ಆಸ್ಪತ್ರೆಗಂತೆ, ಚೆಕ್ ಮಾಡಿಸ್ಲಿಕ್ಕಂತೆ. ಏನಿದು ವಿಪರ್ಯಾಸ? ಇಷ್ಟ ಕಂಡೆಲ್ಲ ಆದ್ರೂ, ಇಷ್ಟ ಕಂಡೆಲ್ಲ ಸಾಕ್ಷಿ ಇದ್ರು ಇಡೀ ಕರ್ನಾಟಕಾದ್ಯಂತ, ಭಾರತ ದೇಶಾದ್ಯಂತ ಸೌಂಡ್ ಆಗ್ತಾ ಇದೆ. ಯಾವ್ದಾದ್ರು ಒಬ್ಬ ವ್ಯಕ್ತಿ ಸಿಕ್ಕಿಬಿಟ್ರೆ ಅವನ್ನ ಪಿಟ್ ಪ್ಯಾಕೆಟ್ ಮಾಡೋನು ಅಥವಾ ಕಳ್ಳನೋ ಸುಳ್ಳನೋ ದರೋಡೆಕೋರನೋ ರೌಡಿ ಶೀಟರ್, ಅವ್ನು ಏನು ತಳ ಬುಡ ಏನು ಗೊತ್ತಿರೋದಿಲ್ಲ. ಯಾರೋ ಒಂದು ನಾಲ್ಕು ಜನ ಹೇಳಿದ ತಕ್ಷಣನೇ ಅವನ್ನ ಕರ್ಕೊಂಡೋಗಿ ಜೈಲ್ಗೆ ಹಾಕ್ಬಿಡ್ತೀರಾ, ಶಿಕ್ಷೆ ಕೊಟ್ಬಿಡ್ತೀರಾ. ಯಾಕೆ ಈ ವ್ಯಕ್ತಿ ತಪ್ಪು ಮಾಡಿದ್ದಾನೆ ಅಂತ ತೋರಿಸಿದ್ರು ಸಮೇತ ಅದನ್ನ ನೋಡ್ಲಿಕ್ಕೆ ಸಿದ್ಧವಾಗಿ ನೀವಿಲ್ಲ. ಯಾಕೆ? ದುಡ್ಡಿದ್ದಂತರಿಗೊಂದು ನ್ಯಾಯ, ದುಡ್ಡು ಇಲ್ದಂತರಿಗೊಂದು ನ್ಯಾಯ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನಾದರೂ ತಿಳಿಸಿದಾರ ನಿಮಗೆ? ಸಪ್ರೇಟ್ ಆಗಿ ಒಂದು ಸಂವಿಧಾನ ಕೊಟ್ಟಿದಾರ? ಜನರು ಕೇಳೋ ಪ್ರಶ್ನೆಯಲ್ಲಿ ಜನರು ಕೇಳೋ ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಡಬೇಕಾಗಿರ್ತಕ್ಕಂಥದ್ದು ಗೃಹ ಮಂತ್ರಿ. ಗೃಹ ಮಂತ್ರಿಯವರು ಹೋಗಲ್ಲ, ಅವ್ರ ತಮ್ಮ ಹೋಗ್ತಾರೆ. ಏನಾದರೂ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಳಂಗಿದ್ರೆ ಮಾಡ್ಕೊರಿ ಸ್ವಾಮಿ. ನೀವು ರಾಜಕೀಯದಲ್ಲಿ ಬಡವರಿಗೆ ಅನ್ಯಾಯ ಆದಾಗ, ಧ್ವನಿ ಎತ್ತಿದಾಗ ಅದರ ಬಗ್ಗೆ ಚರ್ಚೆ ಮಾಡೋ ಯೋಗ್ಯತೆನೂ ನಿಮಗಿಲ್ಲ ಅಂತ ಹೇಳಿದ್ರೆ ನೀವೆಲ್ಲ ಮಂತ್ರಿಗಳು ಅಂತ ಹೇಳ್ಕೊಂಡ್ಲಿಕ್ಕೆ ಅನ್ಫಿಟಬಲ್ ಪರ್ಸನ್. ಏನ್ ತಿಳ್ಕೊಂಡ್ಬಿಟ್ಟಿದ್ದೀರಾ ನೀವು ಸಂವಿಧಾನ ಅಂತ ಹೇಳಿದ್ರೆ? ಕೇಸ್ಗಳೋಯ್ತು, ಕೋರ್ಟ್ಗಳೋಯ್ತು, ಕಚೇರಿಗಳಾಯ್ತು ಅಲ್ರಿ. ಅವ್ರಿಗೆ ಸೇಫ್ಟಿ ಕೊಟ್ಬಿಟ್ಟು ಎಲ್ಲ ಇದೆ ನಮ್ಮ ಭಾರತ ದೇಶದ ಸಂವಿಧಾನದಲ್ಲಿ. ಪ್ರತಿಯೊಬ್ಬನಿಗೂ ಮಾತಾಡೋ ಹಕ್ಕಿದೆ, ಪ್ರತಿಯೊಬ್ಬರು ಪ್ರಶ್ನೆ ಮಾಡೋ ಹಕ್ಕಿದೆ. ಇಲ್ಲಿ ಏನಾಗಿದೆ, ರಾಜಕಾರಣಿಗಳಿಗೆ ಬಕೀಟರ್ಸ್ ಅಂದ್ರೆ ಫಾಲೋವರ್ಸ್ಗಳು ಅಂತ ಇರ್ತಾರಲ್ಲ, ಅವ್ರ ಕಡೆಯಿಂದ ಸಮಾಜ ಕೆಟ್ಟಿರೋದು. ನಿಜವಾಗಿಯೂ ನಿಜವಾದ ಒಬ್ಬ ರಾಜಕಾರಣಿ ತಪ್ಪು ಮಾಡ್ಲಿಕ್ಕೆ ಚಾನ್ಸೇ ಇಲ್ಲ. ಅವನು ತಪ್ಪು ಮಾಡೋದೇ ಈ ಫ್ಯಾನ್ಸ್ಗಳಿಗೋಸ್ಕರ. ಒಂದು ಸರ್ಕಾರದಲ್ಲಿ ಒಂದು ಇಲಾಖೆ ನಡೆಸುವಂತ ಒಬ್ಬ ಮಂತ್ರಿ ಕೆಡ್ತಾನೆ ಅಂತ ಹೇಳಿದ್ರೆ ಆ ಅಧಿಕಾರಿಗಳಿಂದಲೇ.
ಅದಕ್ಕೆ ಅಧಿಕಾರಿಗಳಿಗೆ ಒಂದು ಆದೇಶ ಅಂತ ಇರುತ್ತೆ, ಆ ಆದೇಶ ಪಾಲಿಸ್ಲಿಕ್ಕೆ ನಾನು ಹೇಳ್ತಾ ಇರೋದು. ಅಷ್ಟಕಂಡೆಲ್ಲ ಕೊಲೆಗಳು ನಡೆದ್ರು, ಅಷ್ಟಕಂಡೆಲ್ಲ ಆದ್ರೂ ಒಂದು ಮಾಜರಾಗಿಲ್ಲ. ಅದ್ರ ಬಗ್ಗೆ ಈ ಹಲಾಲ್ ಟೋಪಿ ನನ್ನ ಮಕ್ಕಳು ಕಾಮೆಂಟ್ಗಳನ್ನ ಹಾಕ್ತಾರೆ. ಇಲ್ಲಿ ಧರ್ಮಸ್ಥಳದ ಬಗ್ಗೆ ಮಾತಾಡೋ ಯೋಗ್ಯತೆ, ಧರ್ಮಸ್ಥಳದಲ್ಲಿರ್ತಕ್ಕಂಥ ಮಂಜುನಾಥನ ಬಗ್ಗೆ ಮಾಡೋ ಮಾತನಾಡೋ ಯೋಗ್ಯತೆ ಯಾರಿಗೂ ಇಲ್ಲ. ಯಾಕೆ ಆ ಮಂಜುನಾಥನೇ ಈ ನಡೀತಕ್ಕಂಥ ವಿಚಾರವನ್ನು ತಿಳಿಸ್ಲಿಕ್ಕೆ ಭೀಮನ ರೂಪದಲ್ಲಿ ಬಂದಿರ್ಬೋದಲ್ಲ. ಅಜಿತ್ ತನ್ಮಕ್ಕನವರೇ, ಯಾಕೆ ಇದ್ರ ಬಗ್ಗೆ ನೀವು ಮಾತಾಡ್ತಾ ಇಲ್ಲ? ಅಜಿತ್ ತನ್ಮಕ್ಕನವರೇ ಅನ್ಬಂಗಿಲ್ಲ ನಾವು. ಅಜಿತ್ ಏನಂತ ಹೇಳ್ಬೇಕ್ರಿ? ಯಾವುದಾದ್ರೂ ಒಂದು ವಿಚಾರ ಸಿಕ್ಕಿಬಿಟ್ರೆ ಪಿನ್ ಟು ಪಿನ್ ನಮ್ದ್ರಲ್ಲೇ ಮೊದಲು ನಮ್ದ್ರಲ್ಲೇ ಮೊದಲು ಅಂತ ತೋರಿಸ್ತೀರಲ್ಲ, ಇದನ್ನ ಯಾಕೆ ತೋರಿಸ್ತಾ ಇಲ್ಲ ಸ್ವಾಮಿ? ನೀವು ಜೈನ್ರಂತನಾ? ಅಜಿತ್ ಜೈನ್, ಅಜಿತ್ ಜೈನ್ ಏನ್ರಿ ಇದು? ಇಡೀ ಕರ್ನಾಟಕದಲ್ಲಿ ದರ್ಶನ್ ಅವ್ರದ್ದು ತೆರೆಗೆ ತಂದಾಗ ದರ್ಶನ್ ಅವ್ರಿಗೆ ಎಷ್ಟು ಜನ ಫಾಲೋವರ್ಸ್ ಇದ್ರು ಅಷ್ಟೇ ಜನ ಫಾಲೋವರ್ಸ್ ನಿಮಗಾಗಿದ್ರು. ಯಾಕೆ ಅಂತ ಹೇಳಿದ್ರೆ ಸತ್ಯ ಜನರಿಗೆ ತಿಳಿಸ್ತಾ ಇದ್ದೀರಾ ಅಂತ. ಆಯ್ತು, ಬೆಲೆ ಸಿಗಲ್ಲ ಅಂತ ಹೇಳಿದ್ರಿ. ನ್ಯಾಯಾಂಗಕ್ಕೆ ನಾವ್ಯಾರು ಪ್ರಶ್ನೆ ಮಾಡಂಗಿಲ್ಲ. ನ್ಯಾಯಾಂಗದ ಪರವಾಗಿ ಅವ್ರು ತಗೊಂಡು ಫಾರಿನಲ್ಲಿ ಟೂರ್ ಮಾಡ್ತಾ ಇಲ್ವಾ? ಸತ್ಯ ಇದ್ದರೆ ಏನು ಬೇಕಾದರೂ ಆಗುತ್ತೆ. ಇಲ್ಲಿ ಯಾವ ವ್ಯಕ್ತಿ ತಗೊಂಡು ಏನು ಮಾಡಬೇಕು ಅನ್ನೋದಲ್ಲ. ನೀವು ಜೈನ ಮನೆತನದವರಾಗಿರೋದ್ರಿಂದನ, ಜೈನರು ಅಂತ ಹೇಳಿದರೆ ಒಬ್ಬರಿಗೆ ಕೆಡಕನ್ನು ಬಯಸದವರು ಅಂತ. ನಾವೇನಾದರೂ ಒಂದು ಒಳ್ಳೆ ಕೆಲಸ ಮಾಡ್ತೀವಿ ಅಂದರೆ ಮೊದಲು ಅವ್ರದ್ದಿರುತ್ತೆ, ನನ್ನ ಹೆಸರು ಎಲ್ಲಿ ಹೇಳಬೇಡ, ತಗೋ ಒಳ್ಳೆ ಕೆಲಸ ಮಾಡು, ತಗೋ ಈ ರೀತಿ ಮಾಡು ಅಂತ ಹೇಳುವಂಥ ಕುಟುಂಬ ಅದು, ಮನೆತನ ಅದು, ಹೆಸರದು ಜೈನ ಅಂದರೆ. ಇವ್ರು ಯಾರು ಇವರು? ದಯವಿಟ್ಟು ಇದು ನೋಡಿದ ಮೇಲೂ ನೀವು ಕಾಮೆಂಟ್ ಹಾಕಬೇಕು ಅನ್ನಂಗಿದ್ರೆ ಸಮಾಜಕ್ಕೆ ಉಪಯೋಗವಾಗುವಂಥ ಕಾಮೆಂಟ್ ಹಾಕಿ. ನಾನಿಲ್ಲಿ ಯಾವುದೇ ಪಕ್ಷದ ಪರ ಅಲ್ಲ, ನಾನಿಲ್ಲಿ ಯಾವುದೇ ವ್ಯಕ್ತಿಯ ಪರನೂ ಅಲ್ಲ, ನಾ ಇಲ್ಲಿ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆ ವಿಚಾರದ ಬಗ್ಗೆ ಮಾತಾಡಬೇಕು ಅಂತ ಹೇಳಿದಾಗ ನೀವು ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ. ಅದನ್ನು ಬಿಟ್ಟು ಈ ತಲೆಬುಡ ಇಲ್ಲದ ಪ್ರಶ್ನೆಗಳಿಗೆ ಉತ್ತರವಿಲ್ಲ. ಅರ್ಥ ಆಯಿತು? ನಾಚಿಕೆ ಆಗಬೇಕು ಈಗಿನ ಕರ್ನಾಟಕ ಸರ್ಕಾರಕ್ಕೆ. ಇಷ್ಟು ದಿವಸ ಬೇಕಾ? ಎಂಬತ್ಮೂರನಲ್ಲಿ ನಡೆದಿರ್ತಕ್ಕಂಥ ಕೇಸನ್ನು ಮೊದಲು ಬಗೆಹರಿಸ್ರಿ, ಆಮೇಲಿಂದ ನೋಡೋಣ ನಿಮ್ಮದು.
ನಾನು ಈ ವಿಡಿಯೋವನ್ನು ನೋಡಿದಂಥ ಪ್ರತಿಯೊಬ್ಬರಿಗೂ ತಿಳಿಸೋದೇನು ಅಂತ ಹೇಳಿದರೆ, ಸೌಜನ್ಯ ಕೇಸ್ ಆಗಿರ್ಬೋದು, ಅಲ್ಲಿ ನಡೆದಿರ್ತಕ್ಕಂಥ ಕೊಲೆಗಳಾಗಿರ್ಬೋದು, ಅದರ ಬಗ್ಗೆ ಯಾರು ಮಾಡಿದ್ದಾರೆ, ಆ ರೀತಿಯಲ್ಲಿ ಯಾರು ಮಾಡಿದ್ದಾರೆ ಅವರೆಲ್ಲರಿಗೂ ಸಹ ಆ ಮಂಜುನಾಥನೇ ಶಿಕ್ಷೆ ಕೊಡ್ತಾನೆ. ಇಲ್ಲಿ ಯಾರೂ ಸಹ ಧರ್ಮಸ್ಥಳದ ಬಗ್ಗೆ ಆಯಿತು, ಮಂಜುನಾಥನ ಬಗ್ಗೆ ಆಯಿತು, ಕೆಟ್ಟದ್ದನ್ನು ಮಾತಾಡಿಲ್ಲ, ಮಾತಾಡೋದು ಇಲ್ಲ. ಯಾಕೆ ಅಂತೇಳಿದರೆ ದೇವರು ದೇವರೇನೆ. ನರರೂಪದಲ್ಲಿರ್ತಕ್ಕಂಥ ರಾಕ್ಷಸರ ಬಗ್ಗೆ ನಾವು ಮಾತಾಡ್ತಾ ಇರೋದು. ಆ ನರರೂಪದ ರಾಕ್ಷಸರು ಯಾರು ಅಂತ ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರು ನೋಡುವ ಒಂದು ಸಮಯ ಆದಷ್ಟು ಬೇಗ ಬರಲಿ. ಈಗಿನ ಸರ್ಕಾರ ಸ್ವಲ್ಪ ಅರ್ಥ ಮಾಡಿಕೊಂಡು ಈ ಕೇಸ್ ಸ್ಟಡಿ ಮಾಡಲಿ ಅಂತ ಹೇಳ್ತಾ ಈ ನ್ಯೂಸನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇದನ್ನು ಮುಂದುವರಿದ ಭಾಗವನ್ನು ನಿಮಗೆ ತಿಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.